ದುರ್ಗೇಶ್ ಅಂತ ಅಂದ್ಬಿಟ್ಟು ಕಳೆದ ನಲವತ್ತೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಈಗ ಕ ಮೊದಲು ನಲವತ್ತು ವರ್ಷ ವಿನಾಯಕ ನಗರದಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಈಗ ಕಳೆದ ಬ- ಐದು ವರ್ಷದಿಂದ ಇಲ್ವಾಲಾಗೆ ಮೂವ್ ಆಗಿದ್ದೀವಿ. ಇಲ್ವಾಲ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ. ಇಲ್ವಾಲದಲ್ಲಿ ಎಲ್ಲ ಫೆಸಿಲಿಟೀಸು ಇದೆ ನಮ್ಮಲ್ಲಿ. ಮತ್ತು ಎಲ್ಲರೂ ಇನ್ ಹೌಸ್ ಡಾಕ್ಟರ್ಸ್ ಇದ್ದಾರೆ. ಎ- ಎ- ಎಂಟು ಜನ ಎಂಟು ಜನ in house super speciality doctors ಇದ್ದಾರೆ. ಸೊ ನಮಗೆ ಪ್ರಾಬ್ಲಮ್ ಎಮರ್ಜೆನ್ಸಿ ಆಗಲಿ, ಆಕ್ಸಿಡೆಂಟ್ಸ್ ಆಗಲಿ, ಡೆಲಿವರೀಸಸ್ ಆಗಲಿ, ಅಥವಾ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದಾಗಲಿ, ಬೇರೆ ಮತ್ತು ಟ್ರಾಮಾ ಕೇರಲ್ಲಿ ನೀ ರಿಪ್ಲೇಸ್ಮೆಂಟ್ ಆಗಲಿ, ಪ್ರತಿಯೊಂದು ಮಾಡ್ತೀವಿ. ಮತ್ತು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಇದನ್ನು ಮಾಡ್ತೀವಿ. ಕ್ಯಾನ್ಸರ್ ಸರ್ಜರೀಸು ಪ್ರತಿಯೊಂದನ್ನು ಅಲ್ಲಿ ಮಾಡ್ತೀವಿ. ಆಮೇಲೆ ಮತ್ತು ನಾವು ಇಲ್ಲಿ ಇವಾಗ ಒಂದು ಕ್ವಶನ್ ಕೇಳಿದ್ರು, ಈ ಬೇರೆ ಹಾಸ್ಪಿಟ್ಲ್ ಹೋಗೋಕೆ ಕಷ್ಟ ಆಗುತ್ತೆ ಅಂತ. ನಾವು ಕಳೆದ ನಲವತ್ತೈದು ವರ್ಷದಿಂದನೂ ಎಥಿಕಲ್ ವೇ ಆಫ್ ಪ್ರಾಕ್ಟೀಸಲ್ಲಿ ನಾವಿದ್ದೀವಿ. ಅದನ್ನು ಧೈರ್ಯವಾಗಿ ನಾವು ಹೇಳೋ ಅಷ್ಟು ಧೈರ್ಯ ಇದೆ, ಅದು ಹೇಳ್ತಾ ಇದೀವಿ, ಹಾಗೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ಎಥಿಕಲ್ ವೇ ಪ್ರಾಕ್ಟೀಸ್ನಲ್ಲಿ ನಮ್ಮತ್ತೆ ನಾವು ಅಲ್ಲಿ ಹೋಗಿರೋದೇನೆ highest quality of treatment for the lowest class of people ಕೊಡಬೇಕು ಅನ್ನೋ ಉದ್ದೇಶದಿಂದ ಹೋಗಿರೋದ್ರಿಂದ ನಮಗೆ ಆ ಇದು ಆಗು ಹೋಗುಗಳನ್ನು ಗೊತ್ತು ನಮಗೆ, ನಲ್ವತ್ತೈದು ವರ್ಷ ಹೇಗಿದೆ ಬಡವರ ಕಷ್ಟ ಅಂತ. ಸೊ ನಮಗೆ ಬಡವರು ಬಂದಾಗ ನಮ್ಮ ಕೈಲಿ ಏನಾಗುತ್ತೋ ಅದನ್ನೆಲ್ಲ ಸಹಾಯ ಮಾಡಿಕೊಡ್ತೀವಿ, ಮಾಡ್ತಾ ಬಂದಿದ್ದೀವಿ.
ನನ್ನ ಹೆಸರು doctor Satish Durgesh, M C H surgical gastro, liver transplant and pancreas surgeon. So ನಮ್ಮ ಇಲ್ಲಿ ಏನಕ್ಕೆ ಮಾಡ್ತಾ ಇರೋದು ಅಂದರೆ, ಇವತ್ತು ಮಾಡಿರೋ ಕಂಡೀಷನ್ ತುಂಬ ರೇರ್ ಅಂತ ಕಂಡೀಷನು ಇದು. ನಮ್ಮ ಮುಂಚೆ ಹದಿನೇಳು ವರ್ಷದಿಂದ ಅಷ್ಟೇ ಮಾತ್ರ ಸ್ಟೆಂಟ್ ಇದ್ದಿದ್ದು. ನಮ್ಮ ಪೇಷಂಟು ಹತ್ತೊಂಬತ್ತು ವರ್ಷದಿಂದ ಸ್ಟೆಂಟ್ ಇರೋದು. ಜೊತೆಗೆ ಕೋಲಿಡಾಕಲ್ ಸಿಸ್ಟ್ ಅನ್ನೋದು ಎಲ್ಲದನ್ನ ಹೊಟ್ಟೆ ಕುಯ್ದು ಮಾಡ್ತಾರೆ. ದೊಡ್ಡ ಇನ್ಸಿಷನ್, ಎಂಟು ಇಂಚು ಹತ್ತು ಇಂಚು ದೊಡ್ಡ ಇನ್ಸಿಷನ್ ಹಾಕಿ, ನಾವು ಚಿಕ್ಕದು ಐದು ಮಿಲಿಮೀಟ್ರದು ಮೂರು ತೂತದಲ್ಲಿ ಇದು ಪೂರ್ತಿ ಗುಣಪಡಿಸಿದ್ವಿ. ಬೇರಿಂದ ಸಹ ನಾವು ಇದನ್ನು ತೆಗೆದುಬಿಟ್ಟಿದ್ದೀವಿ. ಅದರಲ್ಲಿ ಜೊತೆಗೆ ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರಿ, ಇದು ನಾವು ಬರೀ ವಿದೇಶದಲ್ಲಿ ಯು ಎಸ್ ಎ ಯು ಕೆನಲ್ಲಿ ಮಾಡೋಂಥ ಕೇಳೋಂಥ ಪರಿಸ್ಥಿತಿ ಇತ್ತು. ಇವಾಗ ನಮ್ಮ ಮೈಸೂರಿನಲ್ಲಿ ಇದು ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರಿ, ಎಲ್ಲೂ ಇಲ್ಲದೆ ಇರೋಂಥ ಸರ್ಜರಿ ಇದೆ. ಇದರಿಂದ ಏನು ಉಪಯೋಗ ಅಂದರೆ, ಒಂದು ಆ್ಯಕ್ಯುರಸಿ, ನಮಗೆ ಒಳಗೆ ಏನು ಬಿಡದೆ ಪೂರ್ತಿ ಬೇರು ಸಹಿತ ತೆಗಿತೀವಿ. ಇನ್ನೊಂದು ಸೇಫ್ಟಿ, ಅಕ್ಕಪಕ್ಕ ಆರ್ಗನ್ಗೆ ಯಾವುದು ಡ್ಯಾಮೇಜ್ ಆಗದೆ ತೆಗೆಯುವಂಥ ಒಳ್ಳೆ ಟೆಕ್ನಾಲಜಿ. ಸೊ ನಮ್ಮಲ್ಲಿ ಬರೀ ಟೆಕ್ನಾಲಜಿ ಅಂತ ಅಲ್ಲ, ನಮ್ಮ ಆಸ್ಪತ್ರೆ ನಮ್ಮದೊಂದೇ ಆಸ್ಪತ್ರೆಯಲ್ಲಿ ಇಬ್ಬಿಬ್ಬರು M C H surgical gastro. ನೀವು ಈಗ ಹೇಳಿದ್ರಿ, ಎಲ್ಲ ಖಾಸಗಿ ಆಸ್ಪತ್ರೆಯಲ್ಲಿ ಒಬ್ಬರು ಇರ್ತಾರೆ, ಹಬ್ಬಬ್ಬ ಅಂತಂದರೆ ಇನ್ಯಾರೊಬ್ರು ಇರ್ತಾರೆ. ಇಬ್ಬರು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ನಮ್ಮ ಮೈಸೂರಿನಲ್ಲಿ ನಮ್ಮದು ಒಂದೇ ಆಸ್ಪತ್ರೆ. ಸೊ ನಮ್ಮ ಟೀಮ್ ಅಪ್ರೋಚಲ್ಲಿ ನಮಗೆ ಇದಾಗುತ್ತೆ. ಪ್ಲಸ್ ನಮ್ಮಲ್ಲಿ I C U, ನಮ್ಮದು ತುಂಬ ಅಡ್ವಾನ್ಸ್ಡ್ I C U ಇರೋದ್ರಿಂದ, ನಮಗೆ ಒಳ್ಳೊಳ್ಳೆ ಅನೆಸ್ಥೆಟಿಸ್ಟ್, ಒಳ್ಳೊಳ್ಳೆ ಕ್ರಿಟಿಕಲ್ ಕೇರ್ ಇಂಟೆನ್ಸಿವಿಸ್ಟ್ ಇರೋದ್ರಿಂದ, ನಮ್ಮ doctor Poojitha madam head of intensive care unit ಇರೋದ್ರಿಂದ ನಮಗೆ ಇಂಥ ಕಾಂಪ್ಲಿಕೇಟೆಡ್ ಸರ್ಜರಿ ಮಾಡೋದಕ್ಕೆ ನಮಗೆ ತುಂಬ ಅನುಕೂಲ ಆಗ್ತದೆ. ಪ್ಲಸ್ ನಮಗೆ ಪೋಸ್ಟ್ ಆಪ್ ಕೇರ್ನು ತುಂಬ ಅನುಕೂಲ ಆಗ್ತದೆ. ಇದ ಪೇಷಂಟ್ನಲ್ಲಿ ಶುಗರ್ ಆಯಿತು, ಬಿ ಪಿ ಆಯಿತು, ಇಂಥವರಿಗೆ ದೊಡ್ಡ ಗಾಯ ಮಾಯಕ್ಕೆ ತುಂಬ ಟೈಮ್ ತೊಗೊಳ್ತದೆ. ಇಂಥವ್ರಿಗೆ ಲ್ಯಾಪ್ರೋಸ್ಕೋಪಿನಲ್ಲಿ ಮಾರನೇ ದಿವಸನೇ ನಾವು ಆಪ್ರೇಷನ್ ಮಾಡಿ ಮಾರನೇ ದಿವಸನೇ ಮನೆಗೆ ಕಳಿಸ್ಬೋದು. ಅದರ ಮೇಲೆ ಕಾಸ್ಟ್, ಶುಲ್ಕ ಸಹಿತ ನಾವು ಓಪನ್ ಸರ್ಜರಿ ಏನಾಗುತ್ತೆ, ಓಪನ್ ಸರ್ಜರಿಗಿಂತ ಕಮ್ಮಿ ಕಾಸ್ಟನ್ನು ನಾವು ತ್ರೀ ಡಿ ಲ್ಯಾಪ್ರೋಸ್ಕೋಪಿಲಿ ಮಾಡಿಕೊಡ್ತೀವಿ. ಸೊ ಅಡ್ವಾಂಟೇಜಸ್ ಎಲ್ಲದೂ ಇರುತ್ತೆ, ಡಿಸ್ಅಡ್ವಾಂಟೇಜಸ್ ಯಾವುದೂ ಇಲ್ಲ. ಡಿಸ್ಅಡ್ವಾಂಟೇಜಸ್ ಅಂದರೆ ನಮಗೆ ಓ ಟಿ ಟೈಮ್ ಸ್ವಲ್ಪ ಜಾಸ್ತಿ ಆಗ್ಬೋದು, ಅದು ಬಿಟ್ಟು ಬೇರೆ ಏನು ಡಿಸ್ಅಡ್ವಾಂಟೇಜ್ ಏನೂ ಇರೋದಿಲ್ಲ. ಸೊ ನಮ್ಮದಲ್ಲಿ ನಾವು ಪ್ರಾಕ್ಟೀಸ್ ಮಾಡೋದು ಕ್ರಿಟಿಕಲ್ Evidence based medicine. So ನಾವು ನಾನು ಆಲ್ ಇಂಡಿಯಾಗೆ ರ್ಯಾಂಕ್ ಒನ್ ಸರ್ಜಿಕಲ್ ಗ್ಯಾಸ್ಟ್ರೋನಲ್ಲಿ. ನಮ್ಮಲ್ಲಿರೋ ಎಲ್ಲ ಡಾಕ್ಟ್ರುಗಳನ್ನು ಒಳ್ಳೊಳ್ಳೆ AIIMS Delhi, S G P G I Lucknow, C M C Vellore, JIPMER Pondicherry ಇಂಥ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಟಲ್ಲಿ, ರಾಮಚಂದ್ರ ಹಾಸ್ಪಿಟಲ್ ಚೆನ್ನೈ ಇಂಥ ಕಡೆ ಮಾಡಿರೋವಂಥದ್ದು. ನಾವು ಪ್ರಾಕ್ಟೀಸ್ ಮಾಡೋದು ಎವಿಡೆನ್ಸ್ ಬೇಸ್ಡ್ ಮೆಡಿಸನ್. ಒಂದು ದ ಪೇಷಂಟಿಗೆ ಆಪ್ರೇಷನ್ನ ಜರೂರತ್ ಇಲ್ಲ ಅಂತಂದರೆ ನಾವು ಆಪ್ರೇಷನ್ ಮಾಡೋದಿಲ್ಲ. ನಾವು ಆಪ್ರೇಷನ್ ಬೇಡ ಅನ್ನೋದೇ ಜಾಸ್ತಿ ಮಾಡೋದಕ್ಕಿಂತ ನಾವು ಆಪ್ರೇಷನ್ ಯಾವತ್ತಿದ್ರೂ ಲಾಸ್ಟ್ ಏನು ಇನ್ನೇನು ಬೇರೆ ಯಾವ ಮಾತ್ರೆ ಆಗಲಿ ಇದರಿಂದ ಕಮ್ಮಿ ಮಾಡೋಕ್ಕಾಗಲ್ಲ ಅಂಥ ಟೈಮಲ್ಲಿ ಮಾತ್ರ ನಾವು ಸರ್ಜರಿ ಹೇಳೋದು. ಸರ್ಜರಿ ಹೇಳಿದ್ರು ನಾವು ಆದಷ್ಟು ಲ್ಯಾಪ್ರೋಸ್ಕೋಪಿನಲ್ಲೇ ಮಾಡಿ ಹೇಳ್ತೀವಿ. ಯಾಕಂದರೆ ನಮ್ಮ ಸರ್ಜರಿ ಕಾಸ್ಟ್ ಓಪನ್ ಸರ್ಜರಿಗಿಂತ ಕಮ್ಮಿ ಇರೋದ್ರಿಂದ ನಾವು ಸರ್ಜರಿನ ಬರೀ ಯಾವಾಗ ಮಾತ್ರೆಯಲ್ಲಿ ಕಮ್ಮಿ ಆಗಿಲ್ಲ ಅಂಥ ಟೈಮಲ್ಲಿ ಮಾತ್ರ ನಾವು ಸರ್ಜರಿನ ನಾವು ಅಡ್ವೈಸ್ ಮಾಡೋಕ್ಕಾಗೋದು.
ಎನ್ ಜೆ ಹಾಸ್ಪಿಟಲ್ ಅಂತ, ಮೈಸೂರು ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಎಂಟ್ರಾಲಜಿ ಇಲ್ವಾಲ ಅಂತ ಸಿಟಿ ಆಚೆ ಇದ್ದೀವಿ ನಾವು. ಬೇಸಿಕಲಿ ನಾವು ಸರ್ವ್ ಮಾಡ್ತಾ ಇರೋದೆಲ್ಲ ರೂರಲ್ ಪಾಪ್ಯುಲೇಷನ್. ಮೆಜಾರಿಟಿ ನಮ್ಮ ಬರೋ ಪೇಷಂಟ್ಸ್ ಎಲ್ಲ ರೂರಲ್ ಪಾಪ್ಯುಲೇಷನ್ ನಾವು ಸರ್ವ್ ಮಾಡ್ತಾ ಇರೋದು. ಅವ್ರಿಗೆ ಫೆಸಿಲಿಟೀಸ್ ಕ್ಯಾಟರ್ ಮಾಡ್ತಾ ಇದ್ದೀವಿ. ಇವಾಗ ನಾವು ಮಾಡಿ ಮಾಡಿ ನಾವು ಇವಾಗ ಫರ್ದರಾಗೆ ನಾವು ಸಿಟಿಗೆ ಎಕ್ಸ್ಪ್ಯಾಂಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ.
ಎಷ್ಟು ಬೆಡ್ ಆಸ್ಪತ್ರೆ ಸರ್ ತಮ್ಮದು?
ಇದು ನಮ್ದು ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್.
ಎಷ್ಟು ವರ್ಷದಿಂದ ಚಾಲನೆಯಲ್ಲಿದೆ?
ಇದು ಒಂದು ಸುಮಾರು ಒಂದು ಐದು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಆ, ಇವಾಗ ಸೂಪರ್ ಸ್ಪೆಷಾಲಿಟಿ ಎಲ್ಲ ಒಂದು ಸಿಕ್ಸ್ ಮಂತ್ಸಿಂದ ಶುರು ಮಾಡಿದ್ದೀವಿ ಹಾಸ್ಪಿಟ್ಲು. ಸೂಪರ್ ಸ್ಪೆಷಾಲಿಟಿ ಅಂತ ಅಂದರೆ ಒಂದು surgical gastroenterology, surgical oncology, urology, ಬೇರೆ ಥರ ಪ್ಲಾಸ್ಟಿಕ್ ಸರ್ಜರಿ, ಪೀಡಿಯಾಟ್ರಿಕ್ ಸರ್ಜರೀಸು, ಮತ್ತು ಒ ಬಿ ಜಿಲಿ ನಮಗೆ high risk pregnancy, infertility treatment, ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್, ಗೈನಿ ಆಂಕಾಲಜೀಸು, ಅಂದರೆ ಗರ್ಭಕೋಶ ಕ್ಯಾನ್ಸರ್ ಸರ್ಜರೀಸು ಆ ಥರದ್ದೆಲ್ಲ. ಮತ್ತು ಕ್ರಿಟಿಕಲ್ ಕೇರ್ ಅಂದರೆ ಅನಸ್ತೀಷಿಯಾ ಡಿಪಾರ್ಟ್ಮೆಂಟಲ್ಲಿ ಇಂಟೆನ್ಸಿವ್ ಇದು I C you care ಆ ಥರ ಎಲ್ಲ ಕೇಸಸ್ ಎಲ್ಲ ಮ್ಯಾನೇಜ್ ಮಾಡ್ತೀವಿ.
ಎಮರ್ಜೆನ್ಸಿ ರೋಡ್ ಆಕ್ಸಿಡೆಂಟ್ ಕೇಸಲ್ಲಿ ಆಗಿರ್ತಾರ?
ಹೌದು, emergency orthopaedics, emergency road accident, ಮತ್ತು ನಮ್ಮಲ್ಲಿ ಸಿ ಟಿ ಸ್ಕ್ಯಾನು ಆ ಥರ ರೋಡ್ ಆಕ್ಸಿಡೆಂಟ್ ಪೇಷಂಟ್ಸ್ಗೆ ಎಮರ್ಜೆನ್ಸಿಯಾಗಿ ಮಾಡೋದು, ಮತ್ತು ಡಯಾಲಿಸಿಸ್ ಮಾಡೋದು, ಆ ಥರ ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಜಾಯಿಂಟ್ ರಿಪ್ಲೇಸ್ಮೆಂಟ್ಸು ಆ ಥರ ಎಲ್ಲ ಇದೆ. ಇವತ್ತಿಂದು ಬೇಸಿಕಲಿ ನಮ್ಮದು ಇದು ರೇರ್ ಕೇಸು, ಅಂದರೆ ಒಂದು forgotten biliary stent with choledochal cyst ಅಂತ ಹೇಳ್ತೀವಿ. ಅಂದರೆ ಸುಮಾರು ವರ್ಷಗಳಿಂದ ಇದು ಪಿತ್ತರಸನಾಳದಲ್ಲಿ ಸ್ಟೆಂಟ್ ಉಳಿದುಕೊಂಡು ಅದು ಕಾಂಪ್ಲಿಕೇಟ್ ಆಗಿ ಅದ್ರ ಜೊತೆಗೆ ಒಂದು ಪಿತ್ತರಸನಾಳದಲ್ಲಿ ಚೀಲ ಥರ ಫಾರ್ಮ್ ಆಗಿತ್ತು. ಕೊಲಿಡೋಕಲ್ ಸಿಸ್ಟ್ ಅಂದರೆ ಅದು ಪ್ರೀ ಕ್ಯಾನ್ಸರ್ ಕಂಡೀಷನ್ ಅಂತ. ಸೊ ಇದನ್ನು ಈ ಲಿಟ್ರೇಚರಲ್ಲಿ, ಅಂದರೆ ವರ್ಲ್ಡ್ ಸುತ್ತ ಲಿಟ್ರೇಚರಲ್ಲಿ ಒಂದು ಇಲ್ಲ ಎರಡು ಕೇಸ್ ಇರ್ಬೋದು ಅಷ್ಟೇ ಇಲ್ಲಿ ತನಕ. ಮತ್ತು ಇಲ್ಲಿ ತನಕ ಸ್ಟೆಂಟ್ ಬ ಉಳ್ಕೊಂಡಿರೋದಲ್ಲಿ ಮ್ಯಾಕ್ಸಿಮಮ್ ಒಂದು ಸಿಕ್ಸ್ಟೀನ್ ಇಯರ್ಸ್ ಇಲ್ಲ ಸೆವೆಂಟೀನ್ ಇಯರ್ಸ್ ಇರ್ಬೋದು. ಈ ಕೇಸಲ್ಲಿ ನಮ್ಮದು ನೈನ್ಟೀನ್ ಇಯರ್ಸ್ ಆದಮೇಲೆ ಈ ಮಹಿಳೆ ಬಂದಿರೋದು, ಫಾರ್ಟಿ ಫೈವ್ ಇಯರ್ಸು, ಅದು ಚೆನ್ನೈ ತಮಿಳ್ನಾಡಿಂದ ಬಂದಿರೋದು. ಬೇರೆ ಖಾಸಗಿ ಆಸ್ಪತ್ರೆ ಎಲ್ಲ ಎವ್ಯಾಲ್ಯೂಯೇಟ್ ಮಾಡಿಸ್ಕೊಂಡು ಅಲ್ಲೆಲ್ಲೂ ಡಯಾಗ್ನೋಸ್ ಮಾಡದೆ ಟ್ರೀಟ್ಮೆಂಟ್ ಆಗದೆ ನಮ್ಮ ಫೈನಲಿ ನಮ್ಮ ಹಾಸ್ಪಿಟ್ಲಿಗೆ ಬಂದೆ, ಅದು ಟ್ರೀಟ್ಮೆಂಟ್ ಆಗಿದೆ ಈ ಥರ.
ಅಯ್ಯಮ್ಮ ಬಂದಾಗ ನಿಮಗೆ ಅಯ್ಯಮ್ಮನಲ್ಲಿ ಕ್ಯಾನ್ಸರ್ ಸಿಂಪ್ಟಮ್ಸ್ ಏನಾಯ್ತಾ?
ಕ್ಯಾನ್ಸರ್ ಎಲ್ಲ ಮೆಜಾರಿಟಿ ಅವ್ರು ಬಂದಿದ್ದು ಫೀವರು ಮತ್ತು ಜಾಂಡಿಸು ಮತ್ತು ಹೊಟ್ಟೆ ನೋವು ಅಂತ ಬಂದಿದ್ದು. ಎಲ್ಲ ಕಡೆ ಏನಾಗಿದೆ ಅಂತಂದರೆ ಜಸ್ಟ್ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು ಜಸ್ಟ್ ಮ ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟು ಅದೇ ಥರ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲೂ ಈ ಥರ ಸ್ಟೆಂಟ್ ಇರೋದಾಗಲಿ ಉಳ್ಕೊಳ್ಳೋದಾಗಲಿ ಆ ಥರ ಎಲ್ಲೂ ಡಯಾಗ್ನೋಸ್ ಮಾಡೋಕ್ಕಾಗಿಲ್ಲ ಅವರು. ಸೊ ನಮ್ಮದ್ರಲ್ಲಿ ಇಬ್ಬರಿಬ್ಬರು ಎಮ್ ಸಿ ಎಸ್ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟಿಂದ, ನನ್ನ ಹೆಸರು ಡಾಕ್ಟರ್ ಸುಧೀಶ್, ನಮ್ಮ ಇರೋ ಇನ್ನೊ ಇನ್ನೊಬ್ಬರು ಡಾಕ್ಟರ್ ಸತೀಶ್ ಅಂತ, ಅವರು M C S surgical gastro. ಇಬ್ಬರಿಬ್ಬರಿಂದ ನಮ್ಮದು ಡಿಸಿಷನ್ ಮೇಕಿಂಗು ಮತ್ತು ಪ್ಲ್ಯಾನಿಂಗು, ಸರ್ಜರಿ ಪ್ಲ್ಯಾನಿಂಗ್ ಎಲ್ಲ ಬೇಗ ಆಗುತ್ತೆ. ಈ ಥರ ಕೇಸಸ್ ಎಲ್ಲ ನಾವೆಲ್ಲ ನೋಡೋದ್ರಿಂದ ಈ ಥರ ಎಲ್ಲ ಕೇಸಸ್ ಎಲ್ಲ ಮ್ಯಾನೇಜ್ ಮಾಡೋದು ನಾವು ಮಾಡ್ತಿದ್ದೀವಿ. ಹೌದು, ಖರ್ಚು ವೆಚ್ಚ ಎಲ್ಲ ನಾವು ಇದು ಆರೋಗ್ಯ A B R K schemes, Yashasvini schemes, health schemes, government ಸ್ಕೀಮ್ಸಲ್ಲೇ ಮಾಡ್ತಾಯಿದ್ದೀವಿ. ಎಲ್ಲ ಸರ್ಜರೀಸು ಅದರಲ್ಲೇ ಮಾಡ್ತಾಯಿದ್ದೀವಿ. ಸೊ ಮ್ಯಾಕ್ಸಿಮಮ್ ಬೆನಿಫಿಟ್ ನಾವು ಪೇಷಂಟ್ಗೆ ಕೊಡ್ತಾ ಇರೋದು. ರೂರಲ್ ಪೇಷಂಟ್ ಆಗಿರೋದ್ರಿಂದ, ನಮ್ಮದು ಫೀಡಿಂಗ್ ಪಾಪ್ಯುಲೇಷನ್ನೇ ರೂರಲ್ ಪಾಪ್ಯುಲೇಷನ್ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಬೆನಿಫಿಟ್ ಅವ್ರಿಗೆ ಕೊಡ್ತಾಯಿದ್ದೀವಿ.
ತುಂಬ ಬಡವರು ಇರ್ತಾರೆ ಅಲ್ಲಿ ಎಲ್ಲ, ಪಾಪ ಮಾಡೋಕ್ಕಾಗಲ್ಲ, ಬಡವರು ಇರ್ತಾರೆ.
ಹೌದು, ಎಲ್ಲ ನಾವು ಹೆಲ್ತ್ ಸ್ಕೀಮ್ಸಲ್ಲೇ ಮಾಡ್ತಾಯಿದ್ದೀವಿ. ಒಟ್ಟು ನಾವು ಸೂಪರ್ ಸ್ಪೆಷಲಿಸ್ಟ್ ಡಾಕ್ಟರ್ ಎಂಟು ಜನ ಇದ್ದೀವಿ. ಅದರಲ್ಲಿ ನಾವು ಸರ್ಜಿಕಲ್ ಗ್ಯಾಸ್ಟ್ರೆಂಟ್ರಾಲಜಿಸ್ಟು ಮತ್ತು ಸರ್ಜಿಕಲ್ ಆಂಕಾಲಜಿಸ್ಟು, ಅದಾದಮೇಲೆ ಮತ್ತು high risk pregnancy specialist, infertility specialist, orthopaedic, emergency physician, ಒಟ್ಟು ಸೇರಿ ಒಂದು ಎಂಟು ಜನ, ಮತ್ತು critical care intensivist, so in house ಎಲ್ಲ ನಾವು ಇನ್ ಹೌಸೇ ಇದ್ದೀವಿ.
ಇಲ್ಲ.
ಅಂದರೆ ಪೇಷಂಟ್ ಬಂದಿದ್ದ ತಕ್ಷಣವೇ ಎಮರ್ಜೆನ್ಸಿಯಾಗಿ ನಾವು ಚಿಕಿತ್ಸೆ ಮಾಡೋ ಫೆಸಿಲಿಟೀಸ್ ಎಲ್ಲ ನಮ್ಮ ಹಾಸ್ಪಿಟ್ಲಲ್ಲಿದೆ.
ಪ್ರಚಾರನೇ ಇಲ್ಲ, ಜನ ಬರ್ತಾ ಇದ್ದಾರೆ ಸರ್ ನಿಮ್ಮ
ಹೌದು, ಬರ್ತಾ ಇದ್ದಾರೆ ಇವಾಗೆಲ್ಲ. ಆ್ಯಕ್ಚುಲಿ ನಾವು ಈ ಥರ ರೇರ್ ಕೇಸ್ ಸಿನಾರಿಯೋ ಮಾಡಿರೋದಕ್ಕೆ ನಾವು ಇಲ್ಲಿ ಬಂದ್ಬಿಟ್ಟು ನಾವು ಹೇಳ್ತಾ ಇರೋದು, ಈ ಥರ ಎಲ್ಲ ಕೇಸಸ್ ನಡೀತಾ ಇದೆ, ಈ ಥರ ಮಾಧ್ಯಮಕ್ಕೆ ಬಂದ್ಬಿಟ್ಟು ನಾವು ಈ ಥರ ಹೇಳ್ತಾರೆ, ಈ ಥರ ಎಲ್ಲ ಆಗ್ತಾ ಇದೆ. ನಮ್ಮದು three D four K laparoscopy ಮತ್ತು ಇನ್ಫ್ರಾರೆಡ್ ಇದು ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರಿ ಏನಾಗಿದೆ, ಆಧುನಿಕ ಟೆಕ್ ಟೆಕ್ನಾಲಜಿ ಎಲ್ಲೂ ಮೈಸೂರಲ್ಲಿ ಮಾಡಿಲ್ಲದೆ ಇರೋ ಸರ್ಜರೀಸ್ ಎಲ್ಲ ಫಸ್ಟ್ ಟೈಮ್ ಆಗ್ತಾ ಇರೋದು ನಮ್ಮ ಹಾಸ್ಪಿಟಲ್ ಆಗ್ತಾ ಇರೋದು ಅಂತ ನಾವು ಇಲ್ಲಿ ಬಂದ್ಬಿಟ್ಟು ಮಾಡ್ತಾ ಇರೋದು.